ಸನ್ಮಾನ್ಯ ಶ್ರೀ ಬಿ ಎಸ್ ಪರಮಶಿವಯ್ಯನವರು ಸಮಾಜ ಕಂಡಂತಹ ಅಪರೂಪದ ವ್ಯಕ್ತಿ. ಜನಸೇವೆಗಾಗಿ, ಸಮಾಜ ಸೇವೆಗಾಗಿ ಸಮರ್ಪಣಾ ಭಾವದಿಂದ ದುಡಿದಿರ್ತಕ್ಕಂಥವ್ರು.
ಸರ್, ನಿಜವಾಗಿಯೂ ಸಹ ಎಂಬತ್ತೈದು ವರ್ಷದ ಏನು ಹುಟ್ಟುಹಬ್ಬದ ಸಂಭ್ರಮ ನೋಡ್ತಾ ಇದ್ದರೆ ಪರಮಶಿವಯ್ಯರ್ ಅನ್ನುವಂಥವ್ರು ಇವತ್ತು ಯಾವ ರೀತಿ ಸಮಾಜದಲ್ಲಿ ಒಂದು ಎಲ್ಲ ಶಿಕ್ಷಣ ಮತ್ತು ದಾಸೋಹ, ಬಸವಣ್ಣನವರ ಏನು ಕಾಯಕ ದೃಷ್ಟಿ ಹೇಗಿತ್ತೋ ಹಾಗೆ ನಮ್ಮ ಪರಮಶಿವಯ್ಯ ಸರ್ ಅವರ ಒಂದು ಕಾಯಕ ದೃಷ್ಟಿ ಇದೆ ಇವತ್ತು.
ಸನ್ಮಾನ್ಯ ಶ್ರೀ ಬಿ ಎಸ್ ಪರಮಶಿವಯ್ಯನವರು ಸಮಾಜ ಕಂಡಂತಹ ಅಪರೂಪದ ವ್ಯಕ್ತಿ. ಜನಸೇವೆಗಾಗಿ, ಸಮಾಜ ಸೇವೆಗಾಗಿ ಸಮರ್ಪಣಾ ಭಾವದಿಂದ ದುಡಿದಿರ್ತಕ್ಕಂಥವ್ರು. ಇವತ್ತು ಅವರಿಗೆ ಅಷ್ಟೊಂದು ಒಳ್ಳೆಯ ಆಯುಷ್ಯ ಆರೋಗ್ಯ ಸಿಗಬೇಕಾಗಿದೆ ಅಂತಂದರೆ ಅವರು ಮಾಡಿದಂತಹ ಪುಣ್ಯ ಕಾರ್ಯಗಳೇ ಅವರಿಗೆ ಆಯುಷ್ಯವಾಗಿ ಆರೋಗ್ಯವಾಗಿ ಪ್ರಾಪ್ತಿಯಾಗಿರ್ತಕ್ಕಂಥದ್ದು. ಈ ನಾಡಿನಲ್ಲಿ ಸಮಸ್ತ ನಮ್ಮ ಯುವ ಜನತೆ ಏನಿದೆ ಎಲ್ಲರೂ ಕೂಡ ವಿದ್ಯಾವಂತರಾಗಬೇಕು, ಎಲ್ಲರೂ ಕೂಡ ಆಚಾರವಂತರಾಗಬೇಕು, ಈ ಸಮಾಜದ ಘನತೆ ಗೌರವ ಎತ್ತಿ ಹಿಡಿಯುವಂಥರಾಗಬೇಕು ಅನ್ನುವಂಥ ಕನಸನ್ನು ಕಂಡಂಥ ಶಿವಕುಮಾರ ಸ್ವಾಮಿಗಳವರ ಕನಸನ್ನು ನನಸು ಮಾಡೋಕ್ಕೋಸ್ಕರವಾಗಿ ತಮ್ಮ ಬದುಕನ್ನೇ ಮುಡುಪಾಗಿಟ್ಟುಕೊಂಡು ಕರ್ನಾಟಕ ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆಗೆ ಒಂದು ಸಂಜೀವಿನಿಯಾಗಿ ಬಂದಿರತಕ್ಕಂಥವ್ರು. ಸಂಸ್ಥೆಯನ್ನು ಇದ್ದ ಮಟ್ಟದಲ್ಲಿ ಅಷ್ಟೇ ಅಲ್ಲ, ಇನ್ನೂ ಹೆಚ್ಚಿನ ಮಟ್ಟಿನಲ್ಲಿ ಬೆಳೆಸುವ ಮೂಲಕವಾಗಿ ಈ ಸಂಸ್ಥೆಯ ಒಂದು ಪ್ರಯೋಜನ ಸಮಸ್ತ ಯುವಜನತೆಗೆ ಆಗಬೇಕು, ಇಲ್ಲಿ ಅನ್ನದಾನ ವಿದ್ಯಾದಾನ ನಿರಂತರವಾಗಿ ನಡಿಬೇಕು ಅನ್ನುವಂಥ ಒಂದು ಹಂಬಲದಿಂದ ಎಷ್ಟೆಲ್ಲ ಕಷ್ಟ ನಷ್ಟಗಳನ್ನು ಅನುಭವಿಸಿ ಇವತ್ತು ಸಮಾಜಕ್ಕೆ ನೆರಳಾಗಿರ್ತಕ್ಕಂಥವ್ರು, ಯುವಜನತೆಗೆ ಆಶ್ರಯವಾಗಿರ್ತಕ್ಕಂಥವ್ರು. ಇವತ್ತು ಶ್ರೀ ಬಿ ಎಸ್ ಪರಮಶಿವಯ್ಯನವರು ಎಂಬತ್ತೈದನೆಯ ಜನ್ಮ ದಿನೋತ್ಸವದ ಗೌರವಕ್ಕೆ ಪಾತ್ರರಾಗಿರ್ತಕ್ಕಂಥದ್ದು ಅವರಿಗೆ ಮಾತ್ರವಲ್ಲ, ಇಡೀ ಸಮಾಜಕ್ಕೆ ಅತ್ಯಂತ ಹೆಮ್ಮೆ ತರುವಂಥ ವಿಚಾರ. ಅವರು.
ಸರ್, ನಿಜವಾಗಿಯೂ ಸಹ ಎಂಬತ್ತೈದು ವರ್ಷದ ಏನು ಹುಟ್ಟುಹಬ್ಬದ ಸಂಭ್ರಮ ನೋಡ್ತಾ ಇದ್ದರೆ ಪರಮಶಿವಯ್ಯರ್ ಅನ್ನುವಂಥವ್ರು ಇವತ್ತು ಯಾವ ರೀತಿ ಸಮಾಜದಲ್ಲಿ ಒಂದು ಎಲ್ಲ ಶಿಕ್ಷಣ ಮತ್ತು ದಾಸೋಹ, ಬಸವಣ್ಣನವರ ಏನು ಕಾಯಕ ದೃಷ್ಟಿ ಹೇಗಿತ್ತೋ ಹಾಗೆ ನಮ್ಮ ಪರಮಶಿವಯ್ಯ ಸರ್ ಅವರ ಒಂದು ಕಾಯಕ ದೃಷ್ಟಿ ಇದೆ. ಇವತ್ತು ಸಾವಿರ ಸಾವಿರ ಜನ ಇವತ್ತು ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಇವತ್ತು ಶಿಕ್ಷಣ ಪಡೆದು ನಮ್ಮ ರಾಜ್ಯ ಅಷ್ಟೇ ಅಲ್ಲ, ದೇಶ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ತಮ್ಮ ಜೀವನವನ್ನು ಕಟ್ಕೊಂಡಿದ್ದಾರೆ. ಇವತ್ತು ಏನು ನಮ್ಮ ಹಾಸ್ಟೆಲ್ಗಳಿದೆ, ಇವತ್ತು ಜಯದೇವ ಹಾಸ್ಟೆಲ್ ಆಗಿರ್ಬೋದು, ಸರ್ಪಭೂಷಣ ಮಶ ಹಾಸ್ಟೆಲ್ ಆಗಿರ್ಬೋದು, ಎಸ್ ಎಮ್ ಹಾಸ್ಟೆಲ್ಲು, ಎಲ್ಲ ಪ್ರತಿಯೊಂದು ಕೂಡ ನಿಜವಾಗಿ ಅದ್ಭುತವಾದಂತಹ ಒಂದು ಕಾರ್ಯ ನೆರವೇರಿಸ್ತಾ ಇದ್ದಾರೆ. ಸೊ ಇಲ್ಲಿ ಸುಮಾರು ಬಡ ಮಕ್ಕಳು ಇವತ್ತು ಗ್ರಾಮೀಣ ಪ್ರದೇಶದ ಮಕ್ಕಳು ಇವತ್ತು ಇಲ್ಲಿ ಬಂದು ತಮ್ಮ ವಿದ್ಯಾಭ್ಯಾಸದ ಜೊತೆಗೆ ಮುಂದಿನ ಜೀವನದ ಒಂದು ದಾರಿನ ಕಂಡುಕೊಳ್ತಿದ್ದಾರೆ. ಇದಕ್ಕೆಲ್ಲ ಕಾರಣಕರ್ತರು ಯಾರಾದ್ರಿದ್ರೆ ಅದು ಬಿ ಎಸ್ ಪರಮಶಿವಯ್ಯರು ಅನ್ನುವಂತಹ ಮಾತು ಈ ಸಂದರ್ಭದಲ್ಲಿ ಹೇಳಿಕೆ. ವೀರಶೈವ ಲಿಂಗಾಯತ ಏನು ನಮ್ಮ ನಿಗಮ ಇದೆ, ಅದಕ್ಕೆ ಬಹಳ ಅತ್ಯುತ್ತಮವಾಗಿ ಎರಡು ಎರಡೂವರೆ ವರ್ಷಗಳ ಕಾಲ ತಮ್ಮ ಸೇವೆಯನ್ನು ಸಲ್ಲಿಸೋದ್ರ ಜೊತೆಗೆ ಗ್ರಾಮೀಣ ಪ್ರದೇಶದ ರೈತರಿಗೆ ಹಾಗೂ ಶಿಕ್ಷಣಕ್ಕೆ ವಿದ್ಯಾರ್ಥಿಗಳಿಗೂ ಕೂಡ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರು ಒಂದು ತಮ್ಮ ಪಕ್ಷದಲ್ಲಿ ಉತ್ತಮವಾದಂತಹ ಸೇವೆ ಈ ವೀರಶೈವ ಲಿಂಗಾಯತ ಮಹಾಸಭೆಗೆ ಅವರು ಕೊಟ್ಟಿದ್ದಾರೆ ಅನ್ನುವಂತಹ ಮಾತು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆಪಡ್ತೀನಿ.